ಶಿಡ್ಲಘಟ್ಟ ಎಸ್ಸಿ ಎಸ್ಟಿ ಮುಖಂಡರಿಂದ ಮೈತ್ರಿ ಪಕ್ಷದ ಪರ ಪತ್ರಿಕಾಗೋಷ್ಠಿ ನಗರದ ಅಂಜನಾದ್ರಿ ಪ್ಲಾಜಾ ಹಾಲಿನಲ್ಲಿ ಆಯೋಜಿಸಲಾಗಿತ್ತು. ನಮ್ಮ ಹಿಂದುಳಿದ ಜನಾಂಗದವರು ಬೇರೆಯವರು ಹೇಳಿಕೆಗಳಿಗೆ ಕಿವಿಕೊಡದೆ ನಮ್ಮ ಕ್ಷೇತ್ರದ ಜನಪ್ರಿಯ ನಾಯಕರು ಶಾಸಕರಾದ ಬಿಎನ್ ರವಿಕುಮಾರ್ ನಾಯಕತ್ವ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಕುಮಾರಸ್ವಾಮಿಯವರ ಎಡಿಯ ಬೆಂಬಲಿತ ಅಭ್ಯರ್ಥಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಎಸ್ಸಿ ಎಸ್ಟಿ ಜನಾಂಗದವರು ಹಾಗೂ ಹಿಂದುಳಿದ ಸಮುದಾಯದವರು ಮತ ನೀಡಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಬಗ್ಗೆ ಮಾತನಾಡುವ ಅರ್ಹತೆ ಅವರಿಗೆ ಇಲ್ಲ. ನಮ್ಮ ಸಮುದಾಯಕ್ಕೆ ಮೋಸ ಮಾಡುತ್ತಾ ಮತಗಳ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡು ಅಧಿಕಾರ ಮಾಡುತ್ತಾ ಬಂದಿದ್ದು, ಸಮಯದವರು ಎಚ್ಚರ ವಹಿಸಿ ಸುಭದ್ರ ಎನ್ಡಿಎ ಮಿತ್ರ ಪಕ್ಷ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಮತ ನೀಡಿ ಎಂದು ಮುಖಂಡರಾದ ಬಂಕ್ ಮುನಿಯಪ್ಪ ತಿಳಿಸಿದರು. ಕಾಂಗ್ರೆಸ್ ಪಕ್ಷವು ಜನಾಂಗದ ಹೆಸರಿನಲ್ಲಿ ಹಾಗೂ ಹಿಂದುಳಿದ ವರ್ಗಗಳ ನಿಗಮ ಮಂಡಳಿಗಳನ್ನು ಮಾಡಿದೆ. ಇದರಿಂದ ಯಾವುದೇ ಜನಾಂಗಕ್ಕೆ ಅನುಕೂಲವಾಗಿಲ್ಲ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಿಂದ ಹಲವಾರು ಯೋಜನೆಯನ್ನು ನಮ್ಮ ಜನಾಂಗಕ್ಕೆ ನೀಡಿದೆ. ಅಂಬೇಡ್ಕರ್ ಅವರ ಆದರ್ಶದಲ್ಲಿ ಎಲ್ಲಾ ಜಾತಿಯ ಜನಾಂಗದ ನೆರವಿಗಾಗಿ ಶ್ರಮಿಸುತ್ತಿರುವ ಮಾನ್ಯ ಶಾಸಕರಾದ ರವಿಕುಮಾರ್ ಅವರ ಕೈಬಲಪಡಿಸುವುದಕ್ಕೆ ಎನ್ಡಿಎ ಅಭ್ಯರ್ಥಿ ಮತ ಹಾಕಬೇಕಾಗಿದೆ ಎಂದು ಮೇಲೂರು ಮಂಜುನಾಥ್ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಮುಗಲಡ ಪಿ ನಂಜಪ್ಪ, ರಮೇಶ್, ಸುರೇಶ್, ನರಸಿಂಹಮೂರ್ತಿ, ಅರುಣ್ ಕುಮಾರ್, ದ್ಯಾವಪ್ಪ, ಚಂದ್ರು, ಮಂಜುನಾಥ್, ಮಧು, ಚಿಕ್ಕ ಮುನಿಯಪ್ಪ, ಎನ್ ಕೃಷ್ಣಪ್ಪ, ವಿಜಯ್, ಮೂರ್ತಿ, ಮುನಿಕೃಷ್ಣ ಮತ್ತಿತರರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಸಂಸ್ಥೆಗಳಿರ್ಬೋದು, ಎಲ್ಲ ಕೂಡ ಅವರ ದೂರದೃಷ್ಟಿಯಲ್ಲಿ ತುಂಬ ಕಳಕಳಿಯಿಂದ ಅವರು ಕೆಲಸ ಮಾಡ್ತಕ್ಕಂಥ ಒಂದು ಕಳಕಳಿ ಹೊಂದಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ಒಂದು ಯೋಜನೆಗಳ ಮುಖಾಂತರ ಇವತ್ತು ಇದೇ ಸಂದರ್ಭದಲ್ಲಿ ಇವತ್ತು ಈ ಲೋಕಸಭಾ ಚುನಾವಣೆ ಬಂದಿದೆ. ಅವರ ದೂರದೃಷ್ಟಿಗೆ ಅನುಗುಣವಾಗಿ ಈ ಒಂದು ಜೆಡಿಎಸ್ ಪಕ್ಷದ ಅಭ್ಯರ್ಥಿ
ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲನೂ ಈ ತಾಲೂಕಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು ಮತ್ತು ಬುಡಕಟ್ಟು ಸಮಾಜದವರು ಇವತ್ತು ನಾವು ಬೆಂಬಲಿಸಬೇಕಾದಂತಹ ಅವಶ್ಯಕತೆ ಇದೆ. ಇವತ್ತು ಈ ಘಟಕದಿಂದ ಜೆಡಿಎಸ್ ಮತ್ತು ಬಿಜೆಪಿ ಒಮ್ಮತ ಅಭ್ಯರ್ಥಿಗೆ ನಾವು ಇವತ್ತು ಬೆಂಬಲಿಸ್ತಾ ಇದ್ದೇವೆ. ಇದಕ್ಕೆ ಅನೇಕ ಕಾರಣಗಳಿದಾವೆ. ಇವತ್ತು ಈ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ. ಕೇಂದ್ರ ಸರ್ಕಾರ 57 ವರ್ಷ ಇವತ್ತು ಸರ್ಕಾರ ಮಾಡಿದೆ ಕೇಂದ್ರ ಸರ್ಕಾರ.
ಇವತ್ತು ಎನ್ಡಿಎ ಅಭ್ಯರ್ಥಿನ ನಾವು ಗೆಲ್ಲಿಸಲೇಬೇಕಾಗಿದೆ. ಅದರಿಂದ ಏನು ನಾವು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಏನಿದ್ದಾರೆ ಅವರು ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಏನು ಆ ಅಭ್ಯರ್ಥಿಗೆ ಗೆಲ್ಲಿಸಬೇಕು. ಅದ್ರ ಜೊತೆಗೆ ನಮ್ಮ ಶಾಸಕರು, ಯಾಕಂದ್ರೆ 40 ವರ್ಷದಿಂದ ಶಿಡ್ಲಘಟ್ಟ ಕಾಂಗ್ರೆಸ್ ಸರ್ಕಾರ ಆಡಳಿತ ಇತ್ತು. ಒಂದು ಅಂಬೇಡ್ಕರ್ ಭವನ ಮಾಡಕ್ಕಾಗಿಲ್ಲ, ಜಾಗನು ಗುರುತಿಸಕ್ಕಾಗಿಲ್ಲ. ಅಂತದನ್ನ ಕೇವಲ 11 ತಿಂಗಳಲ್ಲಿ ನಮ್ಮ ಶಾಸಕರಾದ BN Ravikumar ಅವರು ಅಂಬೇಡ್ಕರ್ ಭವನಕ್ಕೆ 4.5 ಕೋಟಿ ರಿಸರ್ವೇಶನ್ ಇಟ್ಟು ಈಗ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇದನ್ನೆಲ್ಲ ನಾವು ತಾವೇನು ಕಾರ್ಯಕರ್ತರು ಮತ್ತು SC ST ಪಂಗಡದ ಎಲ್ಲಾ ಮುಖಂಡರು ಇದ್ದಾರೆ, ಇವ್ರನ್ನ ಕಾಂಗ್ರೆಸ್ ಬಗ್ಗೆ ದಾರಿ ತಪ್ಪಿಸ್ತಾ ಇದಾರೆ. ಅದನ್ನ ಈ ಅಭಿವೃದ್ಧಿ ಮನಗಂಡು ಈ NDA ಅಭ್ಯರ್ಥಿನ ಗೆಲ್ಲಿಸಬೇಕು. ಹೆಚ್ಚಿನ ಈ ಕ್ಷೇತ್ರದಲ್ಲಿ ಸುಮಾರು 50,000 ಮತಗಳನ್ನು ಬಹುಮತವನ್ನು ಕೊಟ್ಟು ಏನು NDA ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮನವರಿಕೆ ಮಾಡ್ತಾ ಇದ್ದೀನಿ.